ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Prabha News. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಮೊಸರುಕುಂಟೆ ಗ್ರಾಮದಲ್ಲಿ ಸೋಮವಾರ ನಡೆದ ಶ್ರೀ ಕೊಲ್ಲಾಪುರಿ ಮಹಾಲಕ್ಷ್ಮಿ ಅಮ್ಮನವರ ದೇವಸ್ಥಾನದ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಕ್ತರಿಗೆ ಆಶೀರ್ವಚನ ನೀಡಿದ ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು. ದೇವರ ಮೇಲೆ ಜನಸಾಮಾನ್ಯರ ಭಕ್ತಿ ಮತ್ತು ದೈವ ನಂಬಿಕೆ ಹೆಚ್ಚಾಗುತ್ತಿದ್ದು, ಪ್ರತಿ ಹಳ್ಳಿಯಲ್ಲೂ ಕೂಡ ನೂತನ ಪ್ರತಿಷ್ಠಾಪನೆಯಾಗುತ್ತಿದೆ. ಒಳ್ಳೆಯ ಮನಸ್ಸು, ಎಲ್ಲರೂ ನಮ್ಮವರೇ ಎಂಬ ಭಾವನೆಯಿಂದ ನಡೆದುಕೊಳ್ಳುವ ಹೃದಯ ವೈಶಾಲ್ಯತೆ ಭಾಗ್ಯ ಭಗವಂತನಿಗೆ ಮೆಚ್ಚುಗೆಯಾಗಲಿದ್ದು, ಭಗವಂತ ನಿಮ್ಮ ಹೃದಯ ಮಂದಿರದಲ್ಲಿ ನೆಲೆಸಿದ್ದಾನೆ. ಭಕ್ತರ ಇಷ್ಟಾರ್ಥ ಈಡೇರಿಸುವ ದೈವಿಕ ಶಕ್ತಿ ಹೊಂದಿರುವ ಶ್ರೀ ಕೊಲ್ಲಾಪುರಿ ಮಹಾಲಕ್ಷ್ಮಿ ತಾಯಿಯ ನಡಿಗೆ ಸುಭಿಕ್ಷೆ ಕರುಣಿಸುವುದರ ಮೂಲಕ ಜೊತೆಗೆ ಈ ಶಿರಾ ತಾಲೂಕಿನಲ್ಲಿ ಮಳೆಯ ಅಭಾವ ಇದ್ದು ತಾಲೂಕಿನ ವರುಣನ ಕೃಪೆ ತೋರುವಂತೆ ಮಾಡಲಿ ಎಂದು ಪ್ರಾರ್ಥಿಸುವುದಾಗಿ ಹೇಳಿದರು.
ಹರಿ ಓಂ. ಅತ್ಯಂತ ವಿಜೃಂಭಣೆಯಿಂದ ತಾಯಿ ಕೊಲ್ಲಾಪುರದಮ್ಮ ದೇವಿಯನ್ನ ಅತ್ಯಂತ ಶಾಸ್ತ್ರೋಕ್ತವಾಗಿ ನಮ್ಮ ಮೊಸರುಕುಂಟೆ ಮತ್ತು ಅಕ್ಕಪಕ್ಕದ ಗ್ರಾಮದವರೆಲ್ಲರೂ ಸೇರ್ಕೊಂಡು ತಾಯಿ ಕೊಲ್ಲಾಪುರದಮ್ಮ ಅವ್ರನ್ನ ಪ್ರವೇಶಗೊಳಿಸಿ ಇದೇ ತಾನೇ ಕಳಶ ಸ್ಥಾಪನೆಯನ್ನು ಕೂಡ ನೆರವೇರಿಸಿ ಎಲ್ಲರೂ ಈ ಸಮಾರಂಭದ ಉಪಸ್ಥಿತಿಯಲ್ಲಿ ಇದ್ದೇವೆ. ನಮ್ಮ ಕ್ಷೇತ್ರದ ಮಾಜಿ ಶಾಸಕರು ಹಿರಿಯರು ಆದಂತ ಸಾಲಿಂಗಯ್ಯ ಅವರೇ, ಈ ಭಾಗದ ಮುಖಂಡರು, ನಮ್ಮ ತಾಲೂಕಿನ ಮುತ್ಸದಿಗಳಾದಂತ ಸನ್ಮಾನ್ಯ ಶ್ರೀ DK Manjunath ರವರೇ ಮತ್ತು ಈ ಊರಿಗೆ ಬಹಳ ಅಚ್ಚುಮೆಚ್ಚು ಶೋಭಾ ನಾಗರಾಜ್ ರವರು ಮತ್ತು ಶ್ರೀನಿವಾಸ್ ರವರು ನಮ್ಮೆಲ್ಲರಿಗೂ ಕೂಡ ಆತ್ಮೀಯರು. ಈ ಊರಲ್ಲಿ ಏನೇ ಒಳ್ಳೆ ಕೆಲಸ ನಡೀಬೇಕು ಅಂದ್ರೂ ಕೂಡ ಶ್ರೀನಿವಾಸ್ ಅವರು ಮತ್ತು ಅವರ ಶ್ರೀಮತಿ ಶೋಭಾ ಅವರ ಕೊಡುಗೆ ಬಹಳ ದೊಡ್ಡದು. ಅವರ ಮನೆ ದೇವರಾಗಿರುವಂತಹ ಮಹಾಲಕ್ಷ್ಮಿ ದೇವಸ್ಥಾನವನ್ನು ಕೂಡ ಅಷ್ಟೇ ಸುಂದರವಾಗಿ ನಿರ್ಮಾಣ ಮಾಡಲಿಕ್ಕೆ ಅವರೆಲ್ಲರ ಸಹಕಾರ, ಮಾರ್ಗದರ್ಶನ ಬಹಳ ದೊಡ್ಡದಾಗಿತ್ತು ಅಂತೇಳಿ ನಾನು ಭಾವಿಸ್ತೇನೆ. ಅದೇ ರೀತಿ ಕೊಲ್ಲಾಪುರದಮ್ಮ, ಇದು ಗ್ರಾಮ ದೇವತೆ. ಕೊಲ್ಲಾಪುರದಮ್ಮ ಹಾಗೆ ಅಂತ ಹೇಳಿದ್ರೆ ಶಕ್ತಿ ದೇವತೆ ಅಂತ. ಜಗತ್ತಿನ ಅಷ್ಟು ದುಷ್ಟಶಕ್ತಿಗಳನ್ನ ಸಂಹಾರ ಮಾಡಿ, ನಿಗ್ರಹ ಮಾಡಿ, ಮತ್ತು ಯಾರು ಒಳ್ಳೆಯವರು ಇರ್ತಾರೆ, ಯಾರು ಆಕೆನ ಮೊರೆ ಹೋಗ್ತಾರೆ, ಅವರನ್ನ ರಕ್ಷಣೆ ಮಾಡುವಂತವರು ಕೊಲ್ಲಾಪುರದಮ್ಮ. ಒಂದ್ ಕಡೆ ಮಹಾಲಕ್ಷ್ಮಿ ಮತ್ತೆ ಇನ್ನೊಂದ್ ಕಡೆ ಕೊಲ್ಲಾಪುರದಮ್ಮ. ಮಹಾಲಕ್ಷ್ಮಿನ ನಾವು ಕೇಳಿದ್ರೆ ಯಾವುದು ಆಗಲ್ಲ ಅಂತಲೇ ಇಲ್ಲ. ಲಕ್ಷ್ಮಿನ ನಾವು ಅತ್ಯಂತ ಏಕಾಗ್ರತೆಯಿಂದ, ನಂಬಿಕೆಯಿಂದ ಪ್ರಾರ್ಥನೆ ಮಾಡಿದ್ರೆ ಲಕ್ಷ್ಮಿ ಕೇವಲ ಸಂಪತ್ತನ್ನು ಅಷ್ಟೇ ಕೊಡೋದಿಲ್ಲ, ನಾವ್ ಏನ್ ಕೇಳ್ತೀವೋ ಅದೆಲ್ಲವನ್ನು ಕೊಡ್ತಾಳೆ ಅಂತ. ಶಕ್ತಿಯನ್ನು ಕೊಡ್ತಾಳೆ, ಆರೋಗ್ಯವನ್ನು ಕೊಡ್ತಾಳೆ, ಸಂಪತ್ತನ್ನು ಕೊಡ್ತಾಳೆ. ಹೀಗೇನೆ ಕೊಲ್ಲಾಪುರದಮ್ಮ ಕೂಡ ಶಕ್ತಿ ದೇವತೆ. ನೀವೆಲ್ಲ ಈ ಭಾಗದಲ್ಲಿ ದೇವಿಯ ಚರಿತ್ರೆಯನ್ನ ಪಾರಾಯಣ ಮಾಡುವಂತವ್ರು ಬಹಳ ಇದ್ದೀರ. ಅದ್ರಲ್ಲೆಲ್ಲ ಪುರಾಣಗಳಲ್ಲಿ ಹೇಳ್ತಾ ಹೋಗ್ತಾರೆ ಯಾಕೆ ಆದಿಶಕ್ತಿ ಉದ್ಭವ ಆದ್ಲು, ಈ ಜಗತ್ತಿನಲ್ಲಿ ಯಾವ್ಯಾವ ಶಕ್ತಿಗಳು ಮನುಕುಲಕ್ಕೆ, ಬ್ರಹ್ಮಾಂಡಕ್ಕೆ, ಜೀವ ಜಂತುಗಳಿಗೆ ನೋವು ಕೊಡ್ತಾ ಇದ್ವು. ಹಾಗಾಗಿ ಎಲ್ಲರೂ ಕೂಡ ತಮ್ಮ ಶಕ್ತಿಯನ್ನ ಧಾರೆ ಎರೆದು ಆದಿಶಕ್ತಿಯನ್ನ ಉದ್ಭವ ಮಾಡ್ತಾರೆ, ಸೃಷ್ಟಿ ಮಾಡ್ತಾರೆ.
ಆದಿಶಕ್ತಿ ನೀವು ನೋಡಿದ ಹಾಗೆ ಮಹಿಷಾಸುರನ ಆದಿಯಾಗಿ, ರಕ್ತ ಬೀಜಾಸುರನ ಆದಿಯಾಗಿ ಎಲ್ಲ ರಾಕ್ಷಸರನ್ನ ಸಂಹಾರ ಮಾಡಿ ಇಡೀ ಮನುಕುಲವನ್ನ, ಬ್ರಹ್ಮಾಂಡದ ಮನುಕುಲಗಳನ್ನ ಮತ್ತು ಜೀವಜಂತುಗಳನ್ನ ರಕ್ಷಣೆ ಮಾಡಿದಂಥವಳು ಆದಿಶಕ್ತಿ. ಆದ್ರ ಬೇರೆ ಬೇರೆ ಸ್ವರೂಪನೇ ಒಂದೊಂದು ಊರಲ್ಲಿ ಒಂದೊಂದ್ ತರ ನಾವು ಕರಿತೀವಿ. ಇಲ್ಲಿ ಕೊಲ್ಲಾಪುರದಮ್ಮ ಹಾಗೆ ಅಂತೇಳಿ ನೀವು ಕರಿತೀರ. ಹಾಗೇನೆ ತ್ರಿಶಕ್ತಿ ಅಂತ ನಾನು ಇಲ್ಲಿ ನೋಡಿದೆ, ರಾಜಣ್ಣ ಕೇಳಿದೆ ನಾನು, ಏನು ಮೂರು ಇದನ್ನ ಇಟ್ಟಿದ್ರಲ್ಲ, ಅದ್ರ ಇದು ಏನು ಹಾಗೆ ಅಂತ ಅಂದ್ರೆ, ಬ್ರಹ್ಮಶಕ್ತಿ, ವಿಷ್ಣು ಶಕ್ತಿ, ಪರಾಶಕ್ತಿ ಅಂತ. ವಿಷ್ಣುವಿನ ಪತ್ನಿ ಲಕ್ಷ್ಮಿ, ಬ್ರಹ್ಮನ ಪತ್ನಿ ಸರಸ್ವತಿ ಮತ್ತು ಈಶ್ವರನ ಪತ್ನಿ ಪಾರ್ವತಿ. ಇವರು ಮೂರು ಕೂಡ ತ್ರಿಶಕ್ತಿ ಅಂತ. ನಮ್ಗೇನೇ ನೋವಾದ್ರೂ ಕೂಡ, ನನ್ನ ಮೊನ್ನೆ ಎಲ್ಲೋ ಒಂದ್ ಕಡೆ ಕೇಳ್ತಾ ಇದ್ದೆ, ಏನೇ ನೋವಾದ್ರೂ ಕೂಡ, ಏನೇ ದುಃಖ ಆದ್ರೂ ಕೂಡ, ನಮ್ಗೆ ಎಷ್ಟೇ ಸವಾಲುಗಳು ಬಂದ್ರು ಕೂಡ ಒಂದ್ಸರಿ ಆ ತ್ರೀಂಕಾರವನ್ನು ಹೇಳ್ಬಿಟ್ರೆ ಈ ನಿದ್ದಿದ್ದೆಲ್ಲವನ್ನು ಕೂಡ ಅವರೇ ನೋಡ್ಕೊಳ್ತಾರೆ ಹಾಗೆ ಅಂತ. ಈ ಜಗತ್ತು ಸಮಚಿತ್ತದಲ್ಲಿರುವಂತ ಮತ್ತು ಸಮಷ್ಟಿಯಲ್ಲಿರುವಂತ ಮತ್ತು ಏನೇ ನೋವುಗಳಾದ್ರೂ ಕೂಡ ಅದೆಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡುವಂತ ಶಕ್ತಿ ಇರೋದು ಈ ಮೂರು ಶಕ್ತಿಗಳಿಗೆ. ರಾಜಣ್ಣನ್ ಕೇಳದೆ, ರಾಜಣ್ಣ ಹೇಳ್ತಾ ಇದ್ರು, ಇದು ಕೊಲ್ಲಾಪುರದಮ್ಮ, ಅದು ನಮ್ಗೆ ಮೂರ್ತಿ ಮಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಹಾಗೆ ಅಂತ. ಈ ಇಡೀ ಜಗತ್ತನ್ನ ಸಂಸ್ಕೃತಿಯಲ್ಲಿರುವಂತ ಮತ್ತು ಎಲ್ಲವನ್ನೂ ಪರಿಪಾಲನೆ ಮಾಡುವಂತವಳು ಯಾರು ಹಾಗೆ ಅಂತ ಹೇಳಿದ್ರೆ ತಾಯಿ ಅಂತ. ಒಂದು ಬ್ರಹ್ಮನ ಪತ್ನಿ ಸರಸ್ವತಿ, ಇನ್ನೊಂದು ವಿಷ್ಣುವಿನ ಪತ್ನಿ ಮಹಾಲಕ್ಷ್ಮಿ, ಇನ್ನೊಂದು ಶಿವನ ಪತ್ನಿ ಪಾರ್ವತಿ. ಇವ್ರಿಗೆ ನಾವು ತ್ರಿಶಕ್ತಿ ಅಂತ ಹೇಳಿ ಕರಿತೀವಿ. ಹಾಗಾಗಿ ನೀವು ಕೊಲ್ಲಾಪುರದಮ್ಮನ ನಂಬಿದ್ರೆ, ಆಕೆಗೆ ನೀವು ಮುಗ್ಧ ಭಕ್ತಿಯಿಂದ ಶ್ರದ್ಧೆಯಿಂದ ಆಕೆಯನ್ನ ಮೊರೆ ಹೋದ್ರೆ, ಆಕೆ ಯಾವುದೇ ನಿಮ್ಗೆ ಸವಾಲಿದ್ರು ಕೂಡ ಅದನ್ನ ಲೀಲಾಜಾಲವಾಗಿ ಎದುರಿಸುವಂತ ಶಕ್ತಿಯನ್ನ ಮತ್ತು ಮಾರ್ಗವನ್ನ ನೀಡ್ತಾಳೆ.
ಈಗ ಸ್ವಾಮೀಜಿಯವರು ಹೇಳದಂಗೆ ಶಕ್ತಿ ದೇವತೆ ಕೊಲ್ಲಾಪುರದ ಅಮ್ಮನವರ ಕಳಸ ಪೂಜೆ ಮತ್ತು ಉದ್ಘಾಟನೆ ಎಲ್ಲನೂ ಕೂಡ ಈ ಗ್ರಾಮಸ್ಥರು ನೆರವೇರಿಸಿದ್ರಿ. ಈ ಗ್ರಾಮಕ್ಕೂ ನನಗೂ ಅವಿನಾಭಾವ ಸಂಬಂಧ. ನಾನು 1968ರಲ್ಲಿ ತಾಲೂಕ್ ಬೋರ್ಡ್ಗೆ ನಿಂತಂಥ ಸಂದರ್ಭದಲ್ಲಿ ಇಲ್ಲಿ ರಾಮಚಂದ್ರ ನಾಯಕ್ ಅಂತ ಅವರು ಇಲ್ಲಿ ಒಳ್ಳೆ ಲೀಡನ್ನ ನನಗೆ ಕೊಡಿಸಿದ್ರು. ಭೂತಣ್ಣ ಇದ್ರು, ಅವರು ನನ್ನ ಕ್ಲಾಸ್ಮೇಟು, ಅವರು ಕೂಡ ನನಗೆ ತುಂಬ ಸಹಾಯ ಮಾಡಿದ ಆ ಸಂದರ್ಭದಲ್ಲಿ. ಆಮೇಲೆ MLA election ಕೂಡ ಮೊಸರುಕುಂಟೆ ಒಳ್ಳೆ ಲೀಡನ್ನು ಕೊಟ್ಟಂಥದ್ದು ನನಗೆ. ಅದಕ್ಕಾಗಿ ಈ ಜನನ ನಾನು ಯಾವತ್ತೂ ಮರೆಯಂಗಿಲ್ಲ. ಮತ್ತು ಇವತ್ತು ಸ್ವಾಮೀಜಿಯವರ ನೇತೃತ್ವದಲ್ಲಿ ಕೊಲ್ಲಾಪುರದ ಅಮ್ಮನವರ ಉದ್ಘಾಟನೆಯನ್ನ ಮಾಡೋ ಸುಸಂದರ್ಭದಲ್ಲಿ.
ಕುಂಟೆ ಗ್ರಾಮದಲ್ಲಿ ಆದಿಶಕ್ತಿ ಕೊಲ್ಲಾಪುರದಮ್ಮ ದೇವಿಯ ಕಳಸ ಪ್ರತಿಷ್ಠಾಪನೆ ಮಾಡಿ ನೆರವೇರಿಸ್ತಕ್ಕಂಥ ಮತ್ತು ಈ ಕಾರ್ಯಕ್ರಮದ ದಿವ್ಯಸ್ಥಾನ ವಹಿಸ್ತಕ್ಕಂಥ ನಮ್ಮ ತಾಲೂಕಿನ ಪ್ರಸಿದ್ಧ ಕ್ಷೇತ್ರವಾಗಿರ್ತಕ್ಕಂಥ ಶ್ರೀ ಶ್ರೀ ನಂಜಾವಧೂತ ಸ್ವಾಮೀಜಿಗಳ ಪಾದ ನಮಸ್ಕರಿಸುತ್ತಾ, ಈಗಾಗಲೇ ನಮ್ಮ ಪರಮ ಪೂಜ್ಯರು ಆದಿಶಕ್ತಿ ಬಗ್ಗೆ ನಿಮ್ಗೆಲ್ಲರೂ ಒಂದು ಹಿತವಚನ ನುಡಿದ್ದಾರೆ. ಯಾಕಂದ್ರೆ ಇತ್ತೀಚಿನ ದಿನಗಳಲ್ಲಿ ನಾವು ಹೆಚ್ಚಿನದಾಗಿ ದೇವರನ್ನ ಪೂಜೆ ಮಾಡ್ತಾ ಬರ್ತಾ ಇದೀವಿ. ಮೊದಲು ದೇವರುಗಳು ಅಂದ್ರೆ ನಮ್ಮ ಜನ ಯಾವತ್ತೂ ಅದು ಕೈ ಮುಗಿಯೋದೇ ಕಷ್ಟ ಆಗ್ತಿತ್ತು. ಈಗ ನೋಡಿದ್ರೆ ಇತ್ತೀಚಿನ ದಿನಗಳಲ್ಲಿ ಆಧುನಿಕ ಒಂದು ಇಂಥ ಯುಗದಲ್ಲಿ ಎಲ್ರೂ ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಆಗಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚಿನದಾಗಿ ಒತ್ತು ಕೊಡ್ತಾ ಇದ್ರು. ಇವತ್ತು ಯಾಕೆ ಕೊಡ್ತಾ ಇದಾರಪ್ಪ ಅಂದ್ರೆ, ನಮ್ಮ ಬದುಕು ಯಾವಾಗ್ಲೂ ನೆಮ್ಮದಿಯಿಂದ ಕೂಡ ಬರ್ಲಿ, ನಮ್ಮ ಊರು ಒಳ್ಳೇದಾಗ್ಲಿ, ನಮ್ಗೆಲ್ರಿಗೂ ನಮ್ಗ ಅಂತ ಹೇಳಿ ಆ ಆದಿಶಕ್ತಿಯಲ್ಲಿ ನಮ್ಗೆಲ್ರು ಒಂದೇ ಮಾಡ್ತಾ ಇದೀವಿ.
ನಮಸ್ಕಾರ. ಇಲ್ಲಿ ಸೇರಿರೋಂಥ ಎಲ್ಲ ಭಕ್ತಾದಿಗಳಿಗೂ ಹಾಗೂ ಬಂದಿರೋಂಥ ಸ್ವಾಮೀಜಿ ನಂಜಾವಧೂತ ಸ್ವಾಮೀಜಿಗಳಿಗೂ ನನ್ನ ಅನಂತ ನಮಸ್ಕಾರಗಳು. ಸರ್ವೇ ಜನೋ ಸುಖಿನೋ ಭವಂತು.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.